ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel PS Life and Living. Friends, ನಾನು ನಿಮ್ಮ ಪದ್ಮ. ಸೊ ಏನಂದರೆ ಫ್ರೆಂಡ್ಸ್, ಇವತ್ತು ನಾನು ತುಂಬಾ ಸ್ಪೆಷಲ್ ಆಗಿರುವ ಮತ್ತು ತುಂಬ ಒಂದು ಎಮೋಷ್ನಲ್ ಆಗಿರೋ ಒಂದು ವೀಡಿಯೋ ನಿಮ್ಮೆಲ್ಲರ ಜೊತೆ ಶೇರ್ ಮಾಡಬೇಕಂತ ಅನ್ಕೋತಾ ಇದ್ದೀನಿ. ಸೊ ಏನಂದರೆ, ಯಾಕಂದರೆ ಯಾಕೆ ಶೇರ್ ಮಾಡ್ಕೋತಾ ಇದ್ದೀನಿ ಈ ವಿಡಿಯೋ ಬಂದುಬಿಟ್ಟು ಅಂದರೆ, ತುಂಬಾ ಫ್ಯೂಚರಲ್ಲಿ ಮೆಮರಿಗೋಸ್ಕರ ಇರಲಿ, ಅಂದರೆ ನಮ್ಮ ಮಕ್ಕಳು ಮಕ್ಕಳು ನೋಡಲಿ, ಅಂದರೆ ನಾವು ಯಾವ ಥರ ವೀಡಿಯೋಸು, ಯಾವ ಥರ ಮನೆ ಇತ್ತು, ಯಾವ ಥರ ಏನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಏನೆಲ್ಲ ನಾನು ಶೇರ್ ಮಾಡಿದ್ದೀನಿ ಅಂತ ಈ ವಿಡಿಯೋ ಓಪನ್ ಮಾಡಿ ನೋಡಿದರೆ ಅವರಿಗೆ ತುಂಬಾ ಹೆಲ್ಪ್ ಆಗಿರುತ್ತೆ ಅಂತ ನೋಡೋಕ್ಕೆ. ಯಾವ ವಿಡಿಯೋ ಬಂದುಬಿಟ್ಟು ಅಂದರೆ, ಇದು ಬಂದುಬಿಟ್ಟು ನಮ್ಮ ತವರ ಮನೆ, ಅಂದರೆ ನಮ್ಮ ಅಮ್ಮನ ಮನೆ. ಸೊ ಅದಕ್ಕೆ ಇವಾಗ ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಅಂದರೆ ಹಳೆ ಮನೆ ನೆಲಸಮ ಮಾಡಿ ಹೊಸ ಮನೆ ಕಟ್ಟಿಸ್ತಾ ಇದ್ದಾರೆ. ಸೊ ಏನಂದರೆ ತುಂಬಾ ಇಮೋಷ್ನಲ್ ಆಗಿರುತ್ತೆ ವಿಡಿಯೋ. ಯಾಕಂದರೆ ಈ ಒಂದು ಎರಡು ರೂಮ್, ಅಂದರೆ ಎರಡೇ ರೂಮ್ ಇತ್ತು, ಮತ್ತು ಮುಂದೆಲ್ಲ ಅಂಗಳ ಇತ್ತು. ಸೊ ಅದೇ ಎರಡು ರೂಮ್ ಮತ್ತು ಅಂಗಳದಲ್ಲಿ ನಾವೆಲ್ಲ ಎಷ್ಟು ಅಂದರೆ ಒಂದು 25 ಇಯರು ನಮ್ಮ ಜೀವನವನ್ನು ಕಳ್ತಿದ್ದೀವಿ. ಅಂದರೆ ನಮ್ಮ ಬಾಲ್ಯ ಜೀವನವಾಗಲಿ, ನಮ್ಮ ಯೌವನ ಜೀವನವಾಗಲಿ, ನನ್ನ ಮದುವೆ ಆಗಲಿ, ಎಲ್ಲನೂ ನಾವು ಇಲ್ಲೇ ಮಾಡಿದ್ದೀವಿ. ಸೊ ಹೀಗಾಗಿ ತುಂಬಾ ಮೆಮರೀಸ್ ಇದ್ದಾವೆ ಈ ಮನೆಯಲ್ಲಿ. ಬಟ್ ಏನು ಮಾಡಬೇಕು, ಕಾಲ ಜೊತೆ ನಡಿಬೇಕಾಗುತ್ತಲ್ವ. ಸೊ ಕಾಲ ಹೇಗೆ ಚೇಂಜ್ ಆಗುತ್ತೆ ಹಾಗೆ ಕೂಡ ನಾವು ಚೇಂಜ್ ಆಗಬೇಕಾಗುತ್ತೆ. ಎಷ್ಟೇ ಹಳೆ ಮನೆ ಇದ್ರೂ ಹೊಸ ಮನೆ ಕಟ್ಟಿಸ್ಲೇಬೇಕಾಗುತ್ತೆ. ಸೊ ಹೀಗಾಗಿ ತುಂಬಾ ಮನೆ ಹಳೆ ಆಗಿತ್ತು, ಮಳೆಗಾಲದಲ್ಲಿ ಎಲ್ಲ ನೀರು ಸೋರ್ತಾ ಇತ್ತು. ಸೊ ಹೀಗೆಲ್ಲ ತುಂಬ ತೊಂದರೆ ಇತ್ತು. ಸೊ ಹೀಗಾಗಿ ಇವಾಗ ಎಲ್ಲ ಹೊಸ ಫ್ಯಾಮ್ಲಿ, ಹೊಸ ಫ್ಯಾಮ್ಲಿ ಕೂಡ ದೊಡ್ಡದಾಗುತ್ತೆ. ಸೊ ಹೀಗಾಗಿ ಇವಾಗ ಹೊಸ ಮನೆ ಕನ್ಸ್ಟ್ರಕ್ಷನ್ ಮಾಡಿದರು ನಮ್ಮ ತಾಯಿಯವರು. ಸೊ ಏನಂದರೆ, ಫಸ್ಟ್ಲಿ ನಾನು ಹೇಳಬೇಕಂದ್ರೆ, ಈ ಮನೆ
ಸೊ ಈ ಮನೆ ಕಟ್ಟಿಸಬೇಕಂದ್ರೆ, ಅಂದರೆ ಈ ಮನೆ ನೆಲಸಮ ಮಾಡಬೇಕಂದ್ರೆ ತುಂಬಾ, ಅಂದರೆ ಎಲ್ಲರೂ ಕಣ್ಣಲ್ಲಿ ನೀರು ಹನಿ ಬೀಳ್ತಾ ಇತ್ತು. ಯಾಕಂದರೆ ತುಂಬ ಇಮೋಷನಲ್ ಆಗಿತ್ತು. Because ತುಂಬಾ ನೆನಪುಗಳು ಈ ಮನೆಯಲ್ಲಿ ನಾವು ಕಳೆದಿದ್ದೀವಿ. ಸೊ ಹೀಗಾಗಿ ಎಲ್ಲರೂ, ನಾನಾಗಲಿ, ನಮ್ಮ ಅಣ್ಣ, ನಮ್ಮ ತಮ್ಮ, ನನ್ನ ತಂದೆ, ನನ್ನ ತಾಯಿ ಎಲ್ಲರೂ ಒಂಥರ ಫುಲ್ ಇಮೋಷ್ನಲ್ ಆಗಿ ನೋಡ್ತಾ ಇದ್ದೀವಿ. ವಿಡಿಯೋ ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ, ಬಟ್ ನೆನಪಿಗೋಸ್ಕರ ಮಾಡಿ ಇಡಬೇಕು ಅಂತ ಮಾಡಿದುಂಟು. ಸೊ ನೋಡ್ಬೋದು ಫ್ರೆಂಡ್ಸ್, ಏನಂದರೆ ಈ ಒಂದು ಪ್ಲೇಸ್ ನಮಗೆ ಸಿಗಬೇಕಂದ್ರೆ, ಈ ಒಂದು ಪ್ಲೇಸ್ ನನ್ನ ಅಜ್ಜ ತಾತ ಅವ್ರದ್ದು ಕಡೆಯಿಂದ ಬಂದಿದ್ದಲ್ಲ. ಯಾಕಂದರೆ ನನ್ನ ತಂದೆ, ಅಂದರೆ ನನ್ನ ಅಪ್ಪ ಇದ್ದಾರಲ್ಲ, ಅವರು ಒಳ್ಳೆತನದಿಂದ ಅವರಿಗೆ ಈ ಜಾಗ, ಈ ಪ್ಲೇಸ್ ಸಿಕ್ಕಿತ್ತು. ಸೊ ಅಲ್ಲಿ ಒಂದು ಅವರು ಎರಡು ರೂಮು ಕಟ್ಟಿಸಿದ್ರು ಮುಂಚೆ ಎಲ್ಲ, ಮುಂಚೆ ಕಾಲ ಒಂದು 25 ಇಯರ್ ಮುಂಚೆ. ಸೊ ಅವರು ಒಂದು ಒಳ್ಳೆತನ ಮತ್ತು ಅವರು ಒಳ್ಳೆಯದು ಬುದ್ಧಿಯಿಂದ ಅವರಿಗೆ ಒಂದು ಈ ಪ್ಲೇಸ್ ಸಿಕ್ತು. ಅಲ್ಲಿ ಪಕ್ಕದಲ್ಲಿಯೇ ಒಂದು ಹನುಮಾನ್ ಟೆಂಪಲ್ ಕೂಡ ಆಮೇಲೆ ಕಟ್ಟಿದರು. ಸೊ ಹೀಗಾಗಿ ಅದು ಫುಲ್ ತುಂಬಾ ಚಲೋ ಜಾಗ ಸಿಕ್ತು. ಪುಣ್ಯವಂತರಿಗೆ ಹೀಗೆ ಸಿಗ್ತಾರೆ ಅಂತ ಎಷ್ಟೋ ಜನ ಹೇಳಿದುಂಟು ಫ್ರೆಂಡ್ಸ್. ಸೊ ಇವಾಗೇ ಹೊಸ ಕಟ್ಟಿಸ್ಬೇಕಂದ್ರೆ ತುಂಬ ಕೆಟ್ಟ ಕಣ್ಣು, ಅಂದರೆ ಯಾವುದೇ ಹೊಸ ಒಂದು ಏನೇ ಕಾರ್ಯ ಮಾಡಿದರೆ ಕೆಟ್ಟ ಕಣ್ಣು ಬಿದ್ದೇ ಬೀಳುತ್ತೆ ಅಲ್ವಾ ಯೂಶ್ವಲಿ ಇವಾಗೆ. ಸೊ ಹಾಗೆ ಕೂಡ ನಮ್ಮ ಮನೆ ಮೇಲೇನೂ ಕೂಡ ಕೆಟ್ಟ ಕಣ್ಣು ಬಿತ್ತು. ಸೊ ಅದಕ್ಕೆ ಇವಾಗೆ ಅಂದರೆ ನಮ್ಮದು, ಅಂದರೆ ನನ್ನ ಹೇಳ್ತಾರಲ್ಲ, ನನ್ನ ಅಣ್ಣ ತಮ್ಮ ಮತ್ತು ಕೆಲವರು ಜನ ತುಂಬಾ ಹರಸಾಹಸನೇ ಮಾಡಿದರೆ ಉಂಟು ಫ್ರೆಂಡ್ಸ್. ಯಾಕಂದರೆ ತುಂಬಾ ಕಷ್ಟಪಟ್ಟು ಏನೇನೋ ಲೀಗಲಿ ಅವರು ಹೋರಾಡಿದ್ದರಿಂದ ಅವರಿಗೆ ಈ ಮನೆ ಸೆಕ್ಯೂರ್ ಆಯಿತು ಅನ್ಬೋದು. ಈ ಮನೆ ಅವರಿಗೆ ತುಂಬಾ ಅಂದರೆ ಅವ್ರದ್ದು ಓನ್ ಸೆಕ್ಯೂರ್ ಆಗಿ ಅವರು ಆ ಮನೆ ಆ ಜಾಗದ ಮೇಲೆ ಇನ್ನೂ ಹೊಸ ಚೆನ್ನಾಗಿ ಒಂದು ಬಿಲ್ಡಿಂಗ್ ಕಟ್ಟಬೇಕು ಆಯಿತು. ಸೊ ಹೇಳ್ತಾರಲ್ಲ, ಒಳ್ಳೆತನ ಮತ್ತು ಪರಿಶ್ರಮ ಮತ್ತು ಈ ಥರ ಎರಡು ಇದ್ದರೆ ದೇವರು ನಮ್ಮ ಜೊತೆ ಇರ್ತಾನೆ. ಸೊ ಹಾಗೆ ನನ್ನ ತಂದೆಯ ಒಳ್ಳೆತನ ಮತ್ತು ನನ್ನ ತಮ್ಮಂದು ನಮ್ಮ ಅಣ್ಣಂದಿಯರ ಪರಿಶ್ರಮ, ಇದು ಎರಡು ಒಟ್ಟಿಗೆ ಸೇರಿ ಈ ಮನೆ ಅಂದರೆ ಕಟ್ಟಿದ್ದು ಉಂಟು ಅಂತ ಹೇಳ್ಬೋದು, ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹೀಗೆ ಈ ಥರ ಎಲ್ಲ ಒಂದೊಂದು ಕಲ್ಲೆಲ್ಲ ಬೀಳ್ತಾ ಇತ್ತಲ್ಲ, ಹೇಗೆ JCB ಹೇಗೆಲ್ಲ ಒಂದೊಂದು ಕಲ್ಲು ಗೋಡೆಗಳೆಲ್ಲ ಬೀಳಿಸ್ತಾ ಇತ್ತಲ್ಲ, ಹಾಗಾಗಿ ನಮ್ಮೆಲ್ಲರೂ ಒಂದೊಂದು ಎಲ್ಲ ಒಬ್ರೊಬ್ರ ಕಣ್ಣಲ್ಲಿ ಒಂದೊಂದು ಹನಿ ಕೂಡ ಬೀಳ್ತಾ ಇತ್ತು. ಅಂದರೆ ಈ ಥರ ಇಮೋಷ್ನಲ್ ಆಗಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಅಂದರೆ ಹೇಳ್ದಂಗೆ ಕಾಲ ಜೊತೆಗೆ ನಡಿಬೇಕಾಗತ್ತೆ. ಸೊ ಹೀಗಾಗಿ ತುಂಬಾ ಒಂದು ಕೆಲವೊಬ್ಬರು ಇದ್ದಾರೆ, ಅವರಿಗೆ ತುಂಬ ಸಪೋರ್ಟ್ ಮಾಡಿದರು. ಅಂದರೆ ಈ ಮನೆ ಕಟ್ಟಬೇಕಂದ್ರೆ ಮಾಡಿದುಂಟು. ಸೊ ಹೀಗಾಗಿ ಸೊ ಅವ್ರಿಗೆ ಕೂಡ ನಾನು ಈ ವಿಡಿಯೋ ಮೂಲಕ ನನ್ನ ತವರು ಮನೆ ಕಡೆಯಿಂದ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಆಗಿರ್ಬೋದು ಯಾರಿಗೆ ಅಂತ. ಸೊ ಹೀಗೆ ಫ್ರೆಂಡ್ಸ್, ಮತ್ತು ನಾನು ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ ದಟ್ ಈ ಥರ ತವರು ಮನೆ ಬೆಳೆದ್ರೆ ಯಾವ ಮಗಳಿಗೆ ತಾನೇ ಇಷ್ಟ ಆಗಲ್ಲಲ್ವಾ. ಸೊ ಹೆಮ್ಮೆಯಿಂದ ಹೇಳ್ಬೋದು, ನೋಡಿ ಇದು ನನ್ನ ತವರು ಮನೆ ಅಂತ. ಸೊ ಹೀಗೆ ಇನ್ನೂ ಎತ್ತರಿಗೆ ಬೆಳೀತಾ ಹೋಗಲಿ ಅಂತ ಹೇಳ್ಕೊತ ಈ ವಿಡಿಯೋನ ಶೂಟ್ ಮಾಡ್ತಾ ಇದ್ದೆ. ನಾನೇ ಪರ್ಸ್ನಲಿ ಶೂಟ್ ಮಾಡ್ತಾ ಇದ್ದೆ. ನೋಡ್ಬೋದು ಈ ವಿಡಿಯೋದಲ್ಲಿ ನೀವು ನನ್ನ ತಂದೆ, ನನ್ನ ತಾಯಿ, ನನ್ನ ತಮ್ಮ, ಅಂದರೆ ದೊಡ್ಡ ದೊಡ್ಡ ಕಲ್ಲಿ ಮುಂಚಿನ ಕಾಲದಲ್ಲಿ ಇತ್ತಲ್ವ, ಸೊ ಅವೆಲ್ಲ ಕಲ್ಲು ಇವು ಮುಂದೆ ಏನಾದರೂ ಯೂಸ್ ಆಗ್ಬೋದು ಅಂತ ಅವೆಲ್ಲ ಸಪ್ರೇಟ್ ಮಾಡ್ತಾಯಿದ್ರು ಅವರೆಲ್ಲರೂ ಸೇರಿ. ಸೊ ಈ ಥರ ಒಂದು ವಿಡಿಯೋ ನೋಡೋಕ್ಕೆ ಕಷ್ಟನೂ ಆಗುತ್ತೆ, ಮತ್ತು ಜೊತೆಗೆ ತುಂಬ ಸಂತೋಷನೂ ಆಗುತ್ತೆ. ಯಾಕಂದರೆ ಹೊಸದಾಗಿ ಏನೋ ಮಾಡಿದರು ಅಂತ ಹೇಳ್ಬೋದು. ಸೊ ಎಸ್ ಫ್ರೆಂಡ್ಸ್, ಒಂದೇ ಇದರಲ್ಲಿ ಇದು ಈ ಮನೆ ಕಟ್ಟಬೇಕಂದ್ರೆ ನನ್ನ ತಂದೆಯ ಒಂದು ಒಳ್ಳೆಯ ಗುಣ ಮತ್ತು ನನ್ನ ಅಣ್ಣ ತಮ್ಮಂದಿರ ಪರಿಶ್ರಮನೇ ಮುಖ್ಯ ಕಾರಣವಾಯಿತು. ಮತ್ತು ಬೇರೆದವರು ಏನೇನೋ ಹೇಳ್ತಾರೆ, ಅದು ಜಸ್ಟ್ ಹ್ಞೂ ಹ್ಞೂ ಅಂತ ಹೇಳಿ ಹೋಗೋದು. ಅವ್ರು ಏನು ಮಾಡಿದ್ರು ಅವರಿಗೆ ಗೊತ್ತು, ಮತ್ತು ದೇವರಿಗೆ ಗೊತ್ತು. ಸೊ ಹೀಗಾಗಿ ಇವೆರಡೇ ಥಿಂಗ್ಸ್, ಒಳ್ಳೆತನ ಮತ್ತು ಪರಿಶ್ರಮ ಇದ್ದರೆ ಎಸ್, ನಾವು ದೇವರು ನಮ್ಮ ಜೊತೆ ಇರ್ತಾರೆ. ನಾವು ಏನು ಮಾಡಿದ್ರೂ ಅದು ಸಾಧಿಸೋಕ್ಕೆ ಸಾಧ್ಯವಾಗುತ್ತೆ. ಇದಕ್ಕೆ ಎಕ್ಸಾಂಪಲ್ ನನ್ನ ತಂದೆ, ಅಂದರೆ ನನ್ನ ತವರು ಮನೆ ಅಂತಲೇ ಹೇಳ್ಬೋದು. ತುಂಬಾ ಕಷ್ಟ ಬಂತು ಈ ಮನೆ ಕಟ್ಟಿಸ್ಬೇಕಂದ್ರೆ, ತುಂಬಾ ಅಂದರೆ ತುಂಬಾ ಕಷ್ಟ ಬಂತು. ಬಟ್ಟು ಅದು ಎಲ್ಲ ನೆರವೇರಿಸ್ತು. ಅಂದರೆ ಯಾವ ರೀತಿ ನೆರವೇರಿಸ್ತು ಅಂದರೆ, ಒಂದು ಇವಾಗೇ ಆ ರೋಡ್ ಮೇಲೆ ನಿಂತು ನೋಡಿದರೆ ಎಂಥ ಮನೆ ಕಟ್ಟಿಸಿದಾರಪ್ಪ ಅಂತಲೇ ಹೇಳೋ ಅಷ್ಟು ಮಟ್ಟಿಗೆ ಆ ಮನೆ ಇವಾಗೆ ಬೆಳೆದು ನಿಂತಿದೆ. ಸೊ ತುಂಬಾ ಸೂಪರಾಗಿ ಕಾಣ್ತಿದೆ ಇವಾಗೆ ನೋಡಿ. ಇದು ಅಂದರೆ ಮಿಡಲು ಸ್ಲ್ಯಾಪು ಕೂಡ ಆಗಿರಲಿಲ್ಲ ಅವಾಗೆ, ಈ ಥರ ಕಟ್ಸಿದ್ರು. ಅಂದರೆ ನೋಡ್ಬೋದು, ಒಂದು 2 BHK ಇದೆ, ಮತ್ತು ಒಂದು ಕಿಚನ್ ಇದೆ, ಒಂದು ಹಾಲ್ ಇದೆ, ಹೀಗೆ ಒಂದು ಕ್ಯಾರಿಡಾರ್ ಇದೆ, ಒಂದು ಹೀಗೆಲ್ಲ ಎಲ್ಲ ಚೆನ್ನಾಗಿದೆ. ಅದರಲ್ಲಿ ನನ್ನ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಒಳ್ಳೆಯದಿದೆ. ನೋಡಿ, ಈ ಥರ ಆಗಿದೆ. ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಪಕ್ಕದಲ್ಲಿ ಹನುಮಾನ್ ಟೆಂಪಲ್ ಇದೆ, ಅಂದರೆ ಆಂಜನೇಯದ ಟೆಂಪಲು ತುಂಬಾ. ಮತ್ತು ಪಕ್ಕದಲ್ಲಿ ಈ ಮನೆ ತುಂಬಾ ಸೂಪರಾಗಿ ಕಾಣುತ್ತೆ ಫ್ರೆಂಡ್ಸ್. ಇವಾಗ ನೋಡ್ಬೋದು ನಮ್ಮ ವಿತ್ ಪೇಂಟಿಂಗು ಹೀಗೆಲ್ಲ ಕಾಣ್ತಾ ಇದೆ. ಒಂಥರ ಡ್ರೀಮ್ ಕಮ್ ಟ್ರೂ ಅಂತ ಹೇಳ್ಬೋದು, ಕನಸಿನ ಮನೆಯೇ ಅಂತ ಹೇಳ್ಬೋದು. ಎಲ್ಲರೂ ಕನಸು ಅಂದರೆ ನಮ್ಮ ಮನೆಯವರು, ನನ್ನ ತಂದೆ, ತಾಯಿ, ತಮ್ಮ, ಅಣ್ಣ, ನಂದು ಎಲ್ಲರದು ಕನಸಿನ ಮನೆಯೇ ಅಂತ ಹೇಳ್ಬೋದು. ಸೊ ತುಂಬಾ ಸಂತೋಷವಾಯಿತು ಈ ಮನೆ ನೋಡಿ. So thank you for watching.